ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ನಾಗ ಮೋಸದ ಮದುವೆ ಅಂತ ಹೇಳಿ ವಿಡಿಯೋ ಬರ್ತಿತ್ತ, ಅದು ಮುಗೀತ. ಅದಕ್ಕೆ ಬಹಳಷ್ಟು ಜನ ಅದಕ್ಕೆ ತುಂಬಾ ಪ್ರೋತ್ಸಾಹ ಕೊಟ್ರಿ. ಪ್ರೋತ್ಸಾಹ ಕೊಟ್ಟಿರುವಂತಹ ತಮ್ಮೆಲ್ಲರಿಗೂ ಕೂಡ ಅನಂತ ಕೋಟಿ ನಮಸ್ಕಾರ ಹೇಳ್ತೇನೆ. ಹಂಗ ಈಗ ಒಂದು ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬರಾಕತ್ತೇವಿ. ದಯವಿಟ್ಟು ಇನ್ನು ಮುಂದೆ ಕೂಡ ಹಂಗ ಪ್ರೋತ್ಸಾಹ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಈ ಕತಿ ಬಹಳ ಚಂದ ಐತ್ರಿ. ಇದು ನಿಮ್ಮ ಮನಸ್ಸನ್ನ ಮುಟ್ಟತೈತೆ ಅಂತ ಹೇಳಿ ನನ್ನ ಮನಸ್ಸು ಹೇಳ್ತೈತಿ. ಯಾಕಂದ್ರೆ ನನಗಂತೂ ಬಹಳ ಇಷ್ಟ ಆಗೈತಿ. ಹಂಗಾಗಿ ನಿಮ್ಗೂ ಇಷ್ಟ ಆಗ್ತೈತೆ ಅಂತ ಹೇಳಿ ನಾ ತಿಳ್ಕೊಂಡೇನಿ. ಈ ಎಲ್ಲಾ ಎಪಿಸೋಡ್ಗಳನ್ನ ನೋಡ್ರಿ, ನಿಮ್ಮ ಅನಿಸಿಕೆಯನ್ನ ನನಗೊಂದು ಕಮೆಂಟ್ ಮೂಲಕ ತಿಳಿಸ್ರಿ. ಬಾರ್ವ ಸಸಿ ಒಳಗ. ಇದ ನೋಡ್ವಾ ನಮ್ಮ ಮನಿ.
ಯವ್ವ, ಬರೀ ಆಕಿ ನಷ್ಟ ಒಳಗ್ ಕರೀದಿ, ನಾ ಬರ್ಲಿ ಬೇಡ?
ಅಯ್ಯ ಹುಚ್ಚ, ನಿಂದ ಮನಿ ಇದೆ.
ಹಬ್ಬ ಅತ್ತಿ ಸೊಸಿ ಎಲ್ಲಿ ನನ್ನ ಹೊರಗ ಹಾಕ್ತೀರಂತ ಮಾಡಿದ್ಯಾ?
ಲಕ್ಷ್ಮವ್ವ, ಇನ್ನು ಮೇಲೆ ಈ ಮನಿ ನಿಮ್ಮಿಬ್ಬರದು. ಏನ ಇಬ್ರು ಸಮಾನಾಗಿ ಜವಾಬ್ದಾರಿ ಇರ್ತತಿ. ಎಲ್ಲಾ ಚಂದಾಗಿ ಬಾಳೆವು ಮಾಡ್ಕೊಂಡು ಹೋಗ್ಬೇಕ. ಎಂದ್ ಈ ಮನಿಗೆ ನಾ ಬಂದನಿ ಬಾಳೆ ಮಾಡಾಕ ಈ ಮನಿ ಗುಟ್ಟು ಎಂದು ರಟ್ಟಾಗಿಲ್ಲವ. ಏನ ಏನಿದ್ರು ಈ ಮನಿ ಒಳಗ ಬಗೆಹರಿಸ್ಕೋಬೇಕ. ಈ ಮನಿ ಬಿಟ್ಟು ಹೊರಗೆ ಹೋಗ್ಬಾರ್ದು ಯಾವ್ದು ಒಂದು. ಹ್ಞೂನ್ರಿ ಅತ್ತಿಯರ.
ಯವ್ವ, ಇವತ್ತ ಹೇಳ್ತೀಯನ ಎಲ್ಲ ನಾಳೆ ಕೊಟ್ಟು ಇಟ್ಕೊಂತೀಯ?
ಅಯ್ಯ ಹಂಗಲ್ಲ ಯಪ್ಪ, ಆಕಿ ಇನ್ನೂ ಹೊಸ್ಮಾಲ್ಗಿತ್ತಿ ಈ ಮನಿಗೆ. ಮತ್ತ ಈ ಮನಿದು ರೀತಿ ರಿವಾಜು ಎಲ್ಲ ಹೇಳ್ಬೇಕ ಬೇಡ?
ಯವ್ವ, ನೀ ಎಲ್ಲ ಹೇಳ್ಕೋ ದಿನ ಒಟ್ಟು, ನನಗಂತ್ರಿ ಇವತ್ತು ರಗಡಾಗೈತಿ.
ಚಾಗಿ ಮಾಡ್ಕೊಡ್ಲೇನ್ರಿ ನಿಮ್ಗ?
ಅಷ್ಟು ಮಾಡಿ ಮಾರೈತಿ. ಚಾ ಕುಡಿದ್ನಿ ಅಂದ್ರ ಒಂದಿಟ್ಟು ತಲೆ ಸುಧಾರಿಸ್ತತಿ. ಎಲ್ಲಾರು ಬರೀ ಹೆಂಡತಿ ಹೆಸರು ಹೇಳು, ಹೆಂಡತಿ ಹೆಸರು ಹೇಳು ಅಂತ ಕೇಳಾರ ಕೇಳಾರ. ನಿನ್ನ ಹೆಸರು ಹೇಳಿ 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 ನನ್ನ ತಲೆ ನೋವ ಎದ್ದತಿ.
ನಿಮ್ಗ ಒಬ್ಬರಿಗೆ ಕೇಳಾರನ್ರಿ? ನನಗೂ ಕೇಳಾರ ಹೆಸರು. ನಾನು ಹೇಳಿ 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 ಬಾಯ್ ಎಲ್ಲ ನೋವು ಬಂದತಿ. ಅದ್ರ ಬೇರೆ ಈಟ ಹೆಸರು ಇಟ್ಕೋಬೇಕಿಲ್ಲ, ಇಷ್ಟು ದೊಡ್ಡದ ಹೆಸರು ಇಟ್ಕೊಂಡ್ರಿ.
ಹೆಸರು ನಾ ಇಟ್ಕೊಂಡಿಲ್ಲ, ಅದ ನೋಡಿ ನಿಮ್ಮ ಮತ್ತೆ ಯಾಕಿನ್ ಕೇಳು ಆ ಕಿಟ್ಟಕಿ.
ಅಯ್ಯ ಹುಚ್ಚ ಹೋಗು, ಒಟ್ಟು ಅಡ್ಡಾಗ ಕೊಲ್ಯಾಗ ಚಾ ಮಾಡ್ಕೊಂಡ್ ಬರ್ತಾ.
ಆ ತಗೋರ್ಬಿ.
ಹೋಗ್ಯವ, ಒಟ್ಟು ಚಾ ಮಾಡ್ಕೊಂಡೆ ನೀನು ಕುಡಿ, ನಿನ್ ಗಂಡ ಕೊಟ್ಟು ಕೊಡು. ಏನ ಇಬ್ಳಾರು ಒಟ್ಟು ಹೊತ್ತು ರೆಸ್ಟ್ ಮಾಡ್ರಿ. ಅತ್ತೀರ ಸಿಹಿ ಜಾಸ್ತಿ ಕುಡಿತಾರನ್ರಿ, ಕಡಿಮೆ ಕುಡಿತಾರ? ಯವ್ವ ಲಕ್ಷ್ಮಿ, ನಿನ್ ಗಂಡ ಈ ಚಿತ್ರ ಅದಾನ, ಹೋಗಿ ಹೋಗಿ ತುಸು ತುಸು ತಿಂತಾನ. ಏನ ಚಾ ಮಾತ್ರ ಸಕ್ರಿ ಕಟ್ಟಿಬೇಕು ನೋಡು. ಹೌದ್ರೆ, ನಾ ಮಾತ್ರ ಸಕ್ರಿ ಕಡಿಮೆ ಕುಡಿತೇನ್ರಿ. ಯವ್ವ ನಾನು ಕಡಿಮೆನ ಕುಡಿತೇನೆ ಬೇ, ವಯಸ್ಸಾಗೈತೆ, ಡಾಕ್ಟರ್ ಕುಡಿಬೇಡ ಅಂದಾರ. ಒಂದೀಟ ಅರ್ಚೆಪಿ ಮಾಡಿ ಕುಡಿತೇನೆ ಯವ್ವ. ಎದಕ್ ಬೇಕು ಅದಕ್ಕ ಅವ್ಗೊಟ್ಟು ಸಕ್ರಿ ಹೆಚ್ಚಿಗೆ ಹಾಕಿ ಕೊಡ, ನನಗೊಟ್ಟು ಕಡಿಮೆ ಹಾಕಿ ಕೊಡು ಸಕ್ರಿನ. ಹ್ಞೂ ರೀ ಅತ್ತೀರ. ಇರಕ್ಕೆ ಒಬ್ಬ ಮಗಳು ಮದುವೆ ಆಗಿತ್ತ, ಇರೋ ಒಬ್ಬ ಮಗಂದು ಮದುವೆ ಮಾಡಿದ್ನಿ. ಅಥವಾ ಇನ್ನ ನಿರುಂಬಳ ಇನ್ನು ಕುಂದಿರ್ತಾನ ನೋಡು. ಅವನ ಹೊಟ್ಟಿಲೆ ಎರಡು ಮೊಮ್ಮಕ್ಕಳು ನೋಡಿದ್ನಿ ಅಂದ್ರ ನಿನ್ನ ಕಣ್ಣು ಮುಚ್ಕೊಂತಾರವ. ಸಾಕಿ ಏನೈತಿ ಎಲ್ಲ ಕಂಡೇನಿ. ಎಲ್ಲಮ್ಮ ಎಲ್ಲದಾವೆ ನಿನ್ ಸಸಿ ಬಂದ್ರೆ ಯವ್ವ? ಯಾಕ ನಾಳೆ ಬಂದ್ ನೋಡಿದ್ರ ಅವಲ್ಲಂತಿದ್ಲನಕಿ? ಅಯ್ಯಯ್ಯ ಹಂಗ್ಯಾಕ್ ಬೇ? ಅಲ್ಲ ಒಟ್ಟು ಮಕ ನೋಡಿ ಹಂಗಾರ ನಮ್ದು ಒಟ್ಟು ಪರಿಚಯ ಮಾಡಿಸ್ಕೊಂಡು ಹೋದ್ರಾತಂತ ಬಂದೇವಿ. ಒಂದಿಟ್ಟು ಕರಿಬೇ, ಹೆಂಗ್ಯಾಕ್ ಮಾಡ್ತಿದಿ? ಏನ ಕರಿಗ್ ಹೋಗ ನಿನ್ ಸಸಿ ಕರ್ಪೂರ್ಗೊಂದೇನಕಿ? ಗನ ಇಡ್ಬಿ ಸಂಗ್ಯಾರ ಬಿಡು. ಹಾ ನಮ್ ಲಕ್ಷ್ಮವ್ವ ಒಟ್ಟು ದಿಂಡದಾಳ ಮೈ ಕೈಲಿ, ಅದನ್ನ ಟೀಕಾ ಮಾಡಿ ಆಗ್ಲೇ ಹೇಳಾಕ್ ಬಂದಾಳಕಿ ಮೀನಾಕ್ಷವ್ವ ಕರ್ಪೂರ ಗೊಂಬೆನ ಅಂತ. ಅಲ್ಲ ಎಲ್ಲಮ್ಮ, ಒಟ್ಟು ಕರೆದ ನಿನ್ನ ಸಸಿ ಮುಂದ ನಮ್ಮನ್ನ ಒಟ್ಟು ಪರಿಚಯ ಮಾಡಸ. ನೀ ಇಲ್ದಾಗ ಕರೆದು ಕುಂದ್ರಿಸಿ ಉಣ್ರಿ ತಿನ್ರಿ ಕುಡೀರಿ ತಗೋರಿ ಹೋಗ್ರಿ ಅನ್ಬೇಕ ಬೇಡ? ಪರವ ಇನ್ ಮೇಲೆ ಬರೇ ತಗೊಂಡ್ ಹೋದ್ರ ನಡೆಯೋದಿಲ್ಲ. ಏನ ಹೊಳ್ಳಿ ತಗೊಂಡ್ ಬಂದು ಕೊಡೋದು ನೆನಪಿಟ್ಕೋ. ಏನ ನನಗ ವಯಸ್ಸಾಗಿತ್ತು ನೆನಪಿಟ್ಕೊಂತಿದ್ದಿಲ್ಲ, ಈಗ ಹರಿಯೋದಕ್ಕೆ ಸಸಿ ಎಲ್ಲ ಕೊಟ್ಟಿದ್ದು ಮಾಡಿದ್ದು ಎಲ್ಲ ದೇಶ ಇರ್ತಾಳ. ಏನ ಇನ್ ಮೇಲೆ ನಿಂದು ನಡೆಯಂಗಿಲ್ಲ ಆಟ. ಅಯ್ಯಯ್ಯ ಏನ್ ಬಾರಿ ಕೊಟ್ಟ ಬಕ್ಬರ್ ಬೀಳಕಿಕಿ ಮುದಿ ಮೂಳಿ. ಯಾವಾಗ ನೋಡಿದ್ರು ಏನಾರ ಕೇಳು, ಅಂತಾಳ. ಹಾ, ಸಕ್ರಿ ಕೇಳೋ ಇಲ್ಲ ಅಂತಾಳ, ಚಾಪುಡಿ ಕೇಳೋ ಇಲ್ಲ ಅಂತಾಳ, ಹಾಲು ಕೇಳೋ ಇಲ್ಲ ಅಂತಾಳ. ಕುಡಿಯೋದ್ ನೋಡಿದ್ರ ಇಪ್ಪತ್ ಮೂವತ್ ಸರಿ ಬರೀ ದಿನಕ್ಕ ಚಾನ ಕುಡಿತಾಳ. ಅರೇ ಎಲ್ಲ ಮುಂದೆ ಅಮ್ಮ, ಮತ್ತೆ ಸ್ವಲ್ಪ ಸಸಿಗೆ ಮುಕಡಾಗ ತೋರಸ್ರಿ ಅಲ್ರಿ, ಮತ್ತೆ ನೋಡ್ಕೊಂಡು ಹೋಗ್ತೇವ್ರಿ ಮನಿಗೆ. ಹ್ಮ್ ಹ್ಮ್ ಪಾತವ, ಊರಿಗೆ ಬಂದಕಿ ನೀರಿಗೆ ಬರ್ದಂಗಿರೋದಿಲ್ಲ, ಎಲ್ಲ ಕಂಡ ಕಾಂತತಿ ಮಸಡಿ. ಈಗ ಇವತ್ತ ನೋಡೋದು ಮುಹೂರ್ತ ತಗ್ಸಿದ್ರೇನ? ಅಲ್ಲ ಎಲ್ಲಮ್ಮ, ಕಾರ್ ಬಂದು ಬಾಗಲ್ಲಾಗ ನಿಂತತ್ವ, ಸಸಿ ಹೇಳುದು ಹೆಂಗ್ ಹೋದ್ಲ ಹೆಂಗಿಲ್ಲ ಮಸಡೆ ಕಾಣ್ಲಿಲ್ಲ. ಆದ್ರೂ ಒಟ್ಟೆ ಗಿಡ್ಡದ ಬಿಡು. ನೋಡ್ತೀಯ ಇವ್ರನ್ನ ಓಸರ್ನ ಖಜ್ಜಾರ್ನ, ಹಾ ಗಿಡ್ಡದ ಅಂತ ಇವ್ರಿಗೆ ಕೇಳಕ್ ಹೋಗಿದ್ನೇನ ನನ್ನ ಸಸಿ ಹೆಂಗದ ಅಂತ ಹೇಳಿ ಟೇಕಾ ಮಾಡಕ ಬಂದ ಬಿಡ್ತಾರ ಬೆಂಗ್ಲಾರ. ಲೋ ಮೀನಾಕ್ಷಿ, ಮೊದ್ಲ ಕನ್ನೆ ಇಲ್ಲ, ಗಿಡ್ಡಂದ ದಪ್ಪಂದ ಯಾವ್ದೋ ಒಂದ್ ಸಿಕ್ಕಿದ್ದು ಮಾಡ್ಕೊಂಡ್ ಬಂದಾರ ಬಿಡು. ಏನ ಏನ್ ಜಗ್ಗೊಟ್ಟ ಆಸ್ತಿ ಐತೆ ಅನ್ನಂಗಿಲ್ಲ ಏನಿಲ್ಲ, ಕನ್ನೆ ನಾ ನೀ ನಾ ನೀ ಅಂತ ಕೊಡಾಕ. ಅಲ್ಲ ಪರಕ, ನನ್ ಸಂಕಟ ನನಗ ಬಾಜುಕ್ ನಮ್ಮ ನೀನು ಹೊಲ್ಯಾಕಂತಾಳೆ ಇವ ಜಂಪರಿಗ ಏನ್ ಬ್ಯಾಡ ಹೇಳೋದು, ಬಂದರ್ನ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಕರ್ದ್ ಕರ್ದ್ ಹೊಲ್ತೈತಿ ಜಂಪರ್ನ. ಅದಕ್ಕ ಈ ಕೆರೆ ಹೊಸಮಾಲ್ಗಿತ್ತಿ ಹಂಗಾರ ಒಟ್ಟು ನಂದು ಪರಿಚಯ ಮಾಡ್ಕೊಂಡು ಹೋದ್ರಾತ, ಜಂಪರ್ ಗಿಂಪರ್ ಇದ್ರ ಹೇಳ್ರಿ ಬಂದ್ ಇಸ್ಕೊಂಡು ಹೊಲ್ದ್ ಕೊಡ್ತೇನೆ ಅಂತ ಹೇಳಿದ್ರಾತಂತ ಬನ್ನಿ. ಇದು ನೋಡಿವ ಒಂದಿಟ್ಟು ಮುದುಕಿ ಸಸಿನ ಕರ್ದು ಒಟ್ಟು ಪರಿಚಯ ಮಾಡಿಸ್ವಲ್ದು. ಅಯ್ಯೋ ಅಯ್ಯೋ ಒಲ್ವ ನಾನು. ಅಲ್ಲ ರೀ ಪರಂದಕ್ಕ, ಮತ್ ಹೊಲಕ್ಕ ನೋಡಿದ್ರೆ ಆಳ ಹಸ್ತಿದ್ರು, ಮತ್ ಈಗ ಸಸಿ ಬಂದಾರ ಕಳಿಸ್ತಾರ ಏನಿಲ್ರಿ, ಮತ್ತೆ ಏನ ಮತ್ತೆ ಆಳಿನ ಮ್ಯಾಗ ಮಾಡಿಸ್ತಾರ ಏನ? ಹೋಗಪ್ಪ ತವ ಒಳ್ಳೆ ಹೇಳ್ದಿ ಸಸಿ ಮಾಡ್ಕೊಂಡ್ ಬಂದ ಅಲ್ಲ ಲಕ್ಷ್ಮವ್ವ. ಅಯ್ಯೋ ಅಯ್ಯೋ ದುಡಿಯಾಕ ಹಿರ್ದ ಮಗಳದ ಅಂತಕಿ. ಅವ್ರ ಅಪ್ಪನ ಮನ್ಯಾಗ ನಾಲ್ಕು ಎತ್ತಿನ ಕಮ್ತಾನ ನಿಕ್ಷಾರ ಅಂತ ನೋಡು ರಕ್ತಂಗ್ಯಾರ ಕೂಡಿ. ಮತ್ತ ಈಕಿದ ಏಟ್ ಹೊಲ ಇಲ್ಲಿ ಮತ್ತೆ ಈಟ್ ದುಡಿಲಾಕ ಏನ್ ದೊಡ್ಡದಾಗದ? ಈ ಒಟ್ಟ ನನ್ನ ಸಸಿ ನೋಡಿ ಹೋಗಾರ ನೀವ? ಹೂನ ಎಲ್ಲಮ್ಮ, ಒಟ್ಟು ನೋಡಿ ಮಾತಾಡ್ಸ್ಕೊಂಡು ಹೋಗೇ ಬಿಡ್ತೇವಿ. ಲಕ್ಷ್ಮಿ, ಏ ಲಕ್ಷ್ಮವ್ವ, ಎತ್ತಿ ಕರ್ದೆ? ಹೂನ ಯವ್ವ ಕರ್ದ್ನಿ. ಇವ್ರು ನಮ್ಮ ಓಣ್ಯಾನರ, ನಿನ್ನೇನ ಪರಿಚಯ ಮಾಡಿಸ್ಕೊಡು ಸಸಿ ನೋಟ ಅಂದ್ರ ಅದಕ್ಕ ಕರ್ದ್ನಿ. ಹೌದನ್ರಿ? ಹ್ಮ್ ಆತ್ ಬಿಡ್ರಿ. ಲಕ್ಷ್ಮವ್ವ, ಈಕಿ ಹೆಸರು ಫಾತಿಮಾ ಅಂತ ಹೇಳಿ, ಏನ ನಮ್ಮ ಹೊಲಕ್ಕ ಬರ್ತಾಳ ಬ್ಯಾರಿ ಕಲಾನು ದುಡಿಯಾಕ. ಹ್ಞೂನ್ರಿ. ಈಕಿ ಹೆಸರು ಪಾರವ್ ಅಂತ ಹೇಳಿ, ಈಕಿದು ನಮ್ಮ ಮನಿ ಹಿಂದ. ಹ್ಞೂ ಎತ್ತಿ. ಈ ಪಾರಿ ಏನ್ರ ಕೇಳಾಕ್ ಬಂದ್ರ ಇಲ್ಲ ಅಂತ ಹೇಳಿ ಮೊದ್ಲ ಇಸ್ಕೊಂಡ್ ಹೋಗ್ಕಳ, ಹೊಳ್ಳಿ ಕೊಡೋದೇ ಇಲ್ಲ. ಹ್ಞೂ ಎತ್ತಿ. ಈಗ ನೋಡ ಮೀನಾಕ್ಷಿ ಅಂತ ಹೇಳಿ ಇಡೀ ಊರಾಗ ಈಕೆ ಒಬ್ಬಾಕಿ ಜಂಪರ್ ಹೊಲಿತಿದ್ಲು ಮೊದ್ಲ. ಈಕಿ ಎಡ್ಸಕ್ಕ ಮುರಿಯಾಕ ಅವ್ರ ನೆಗೆಣಿ ಜಂಪರ್ ಹೊಲಿಯೋದ್ ಕಲ್ತ ಆಕಿ ಬಾಜುಕ ಒಂದ್ ಅಂಗಡಿ ಇಟ್ಟಾಳ. ಹ್ಞೂನ್ರಿ, ನಾನು ಜಂಪರ್ ಹೊಲಿತೇನ್ರಿ. ಇಲ್ಲಿ ನೋಡ್ರಿ, ಎಲ್ಲಾ ಟೈಪ್ ಹೊಲಿತೀನಿ. ಹತ್ತು ರೂಪಾಯಿ ಕಡಿಮೆನ ನಂದು ನಮ್ಮ ನೆಗೆಣಿಕ್ಕಿಂತ. ನಿಮ್ಮ ಏಸರ ಯಾಕೆ ಜಂಪರ್ ಇರ್ಲಿ, ಎಂತವರ ಯಾಕೆ ಹೊಲಿಯವಿರ್ಲಿ, ನನ್ನಂತಲೇ ಹೊಲಿಯಕ್ ಹಾಕ್ರಿ. ಇನ್ನ ಈಕಿ ರೇಣವ್ ಅಂತ ಹೇಳಿ ನಮ್ಮ ಮನಿ ಬಾಜುಕ ಮನಿ. ಹ್ಞೂ ಎತ್ತಿ. ಈ ಕಿರೇಣಿ ಹಗರ ಇಲ್ಲ, ಕನ ಜಗಳ ಗಂಟೆದಾಳ, ಒಟ್ಟು ಹುಸಿಯಾರಿಂದ ಇರು. ಹ್ಞೂ ಎತ್ತಿ. ಬಾಳ ಸಂತೋಷ ನೀವೆಲ್ಲ ಬಂದಿದ್ದಕ್ಕ, ಬಾಳ ಖುಷಿ ಆತ. ನನ್ನ ಹೆಸರು ಲಕ್ಷ್ಮವ್ವ ಅಂತ ಹೇಳಿ ಗೊತ್ತೈತ್ ಬಿಡ್ರಿ. ಲಕ್ಷ್ಮೀ ಅಕ್ಕ ಗೌಡ್ರಂತಕ್ಕ ಹೆಸರು ಕೇಳಿದ್ವಿ, ಮತ್ ಹೇಳ್ಯಾರು. ಒಂದಿಟ್ಟು ದಪ್ಪ ಒಂದಿಟ್ಟು ಗಿಟ್ಟ ಇದ್ರು ಅಡ್ಡಿ ಇಲ್ಲ, ಮಕ ಬಾರಿ ಲಕ್ಷಣ ಐತಿ. ದಿಂಡಿದ್ದರಿಗೆ ಜಂಪರ್ ಹೊಲಿಯೋದು ಬಾರಿ ಹಗರ್ ಬಿಡ್ರಿ. ತೆಳ್ಳ ನಾವು ಕಂತಿರಲ್ಲ ಯವ್ವ, ಬೆದರ್ಗೊಂಬಿಗೆ ಜಂಪರ್ ಹಾಕದಂಗ ನೋಡು. ಚುಲಾತ್ ಬಿಡೇವ ಮನಿ ಬಾಜುಕ. ನನಗೂ ಒಟ್ಟು ಹೊಟ್ಟಾಗಿಂದ ಬಾಯಾಗಿಂದ ನಮ್ಮ ಅತ್ತಿ ಚಾಡ ಹೇಳಾಕ ಯಾರ್ಯಾರಿದ್ದಿದ್ದಿಲ್ಲ. ಬೇಷಾತ, ಕಂಪನಿ ಸಿಕ್ಕಂಗಾತ. ಒಂದಿನ ಈ ಎಲ್ಲಮ್ಮನ ಮುಂದೆ ಹೇಳೇನ್ವ, ಹಂಗಾರ ಹೊಟ್ಯಾಗ ಇಟ್ಕೋತಂತ ಹೇಳಿ ಯವ್ವ ಅದನ್ನ ಹೋಗಿ ನಮ್ಮ ಅತ್ತಿ ಮುಂದೆ ಹೇಳ್ಬಿಟ್ಟಾಳ ಯವ್ವ. ಯವ್ವ ಎರಡ್ ತಿಂಗಳ ದಿನ ನಮ್ಮ ಅತ್ತಿ ಹಿಂಗ ಹಟಗಾಣಿಸಿದ್ಲು. ಅಯ್ಯಯ್ಯ, ವಾರೆ ಮಾಡಕ ನೆಟ್ಟಗ್ ಬರುದಿಲ್ಲ, ಮನಿ ಮನಿ ಅಡ್ಡಾಡಿ ಅತ್ತಿ ಚಾಡ ಹೇಳಾಕ ಬಾರಿ ಬಲು ಬರ್ತೈತಿ ಅಂತಂದು ತಲೆ ಚಿಟ್ ಹಿಡ್ಸಿದ್ಲ ಯವ್ವ. ಅಂದಲಿಂದನ ಈ ಮುದುಕಿ ಮುಂದೆ ಏನೇನು ಹೇಳಂಗಿಲ್ವ ನಾನು. ಚಲೋ ಆತ, ಅಕ್ಕಿ ಸಸಿ ಈ ಮುದುಕಿ ಚಾಡ ಹೇಳ್ತಾಳ, ನಮ್ಮ ಅತ್ತಿದು ನಾ ಚಾಡ ಹೇಳ್ತೇನಿ. ಯವ್ವ ಬೇಷಾತ್ವ, ಎಷ್ಟಂತ ಹೊಟ್ಟೆಗೆ ಇಟ್ಕೋಬೇಕ ನೀನ? ಆಗೋದಿಲ್ಲ ಬಿಡು ನನ್ನ ಕೈಲಿ. ಲಕ್ಷ್ಮೀ ದೋಕ ಬರ್ತೆ ತಗೋರಿ ನಾವು. ಎಲ್ಲಮ್ಮ ಬರ್ತೆ ತಗೋಬೆ, ಬಾರಿ ಅದ ಸಸಿ, ಅಡ್ಡಿ ಇಲ್ಲ. ಲಕ್ಷ್ಮಕ್ಕ ಬರ್ತಾನ ತಗೋ. ಜಂಪರ್ ಪಂಪರ್ ಇದ್ರ ಯಾರ ಕೈಯಾಗ ಕೊಡ್ಬೇಡವ, ನನ್ನ ಕೈಯಾಗ ಕೊಡು. ಹ್ಮ್.
ಲಕ್ಷ್ಮಕ್ಕ, ನಮ್ದು ಇಲ್ಲೇ ನಿಮ್ಮ ಮನಿ ಬಾಜುಕ. ನಿನಗೇನ್ರ ಮಾತಾಡ್ಬೇಕು ಅನಸ್ತಂದ್ರ ಹಿತ್ತಲಾಗ ಬಂದ ರೇಣವ ಅಂತ ಹೋದ್ರೆ ನಿನ್ನ ಮನೆಗೆ ಹಾಜರ ಇರ್ತಾನೆ. ಹಾ, ಇಲ್ಲಿ ಹಾಜರ ಇದ್ದೆ ಅಂದ್ರ ನಿನ್ನ ಮನೆ ಹಾರೆ ಮಾಡೋರು ಯಾರ? ನಿಮ್ಮ ಅತ್ತಿಗೆ ಹಚ್ಚಿ ಕುಂದಿರ್ತೇನೆ. ಹ್ಮ್ ಬಾರಿ ಬಲು ಹಾರೆ ಮಾಡಾಕಿ ನಮ್ಮ ಅತ್ತಿ. ಹಾ, ಈಕಿ ಮುಂದೆ ಬರೇ ವಾರ್ತಾನ ಹೇಳ್ಕೊಂತ ಕುಂತಿರ್ತಾಳ. ಯಾವಾಗ ಹಾರೆ ಮಾಡಿ ಬಕವ್ರಲ್ಲಿ ಬಿದ್ದಿದ್ಲ ಏನ? ಆತ್ ತಗೋ ಲಕ್ಷ್ಮಕ್ಕ, ಬರ್ಲೆ? ಆಯ್ತು. ಯವ್ವ ಲಕ್ಷ್ಮವ್ವ, ನಾ ಹೇಳೋದು ಒಟ್ಟು ಲಕ್ಷ ಇಟ್ಟು ಗೊತ್ತಿಲ್ಲ ಆಗ. ಏನ ಏನ ಬಂದ್ರು ನಿನ್ನ ಮನೆಯ ಸಮಸ್ಯೆ ನೀ ಬಗೆಹರಿಸ್ಕೋ, ಇನ್ನೊಬ್ರ ಕೈಯಾಗ ಯಾವತ್ತೂ ಹಿರೇತನ ಕೊಡ್ಬೇಡ. ಏನ? ಹ್ಞೂ ಯತಿ. ಗಂಡ ಹೆಂಡತಿ ನಡುವ ಒಂದು ಸಾವಿರ ಬರ್ತೈತಿ, ಒಂದು ಸಾವಿರ ಹೊಕ್ಕತಿ. ಆದ್ರ ತಾಳದವನು ಬಾತಾನಂತ. ನನ್ನ ಮಗನು ಅಂತ ಬೆರಿಕೆಲ್ಲವ. ಏನ ಇಬ್ರಾರು ಕೂಡಿ ಸವಾನಾಗಿ ಈ ಸಂಸಾರ ಒಯ್ಬೇಕು ನೋಡು. ಈ ಸಂಸಾರದ ನೌಕೆ ಒಯ್ಯಾಕ ನೀವಿಬ್ರು ಜೋಡ್ ಎತ್ತಿದ್ದಂಗ. ಒಂದ್ ಎತ್ತಿಲ್ಲಂದ್ರುನು ಈ ಸಂಸಾರ ಮುಂದ್ ಸಾಗೋದಿಲ್ಲ. ಇದಕ್ಕೆಲ್ಲ ಇಟ್ಕೋ ಲಕ್ಷ್ಮವ್ವ. ಹ್ಞೂ ಯತಿ.
ಎಲ್ಲವಕ್ಕ?
ಅಯ್ಯ ಮಲ್ಲಪ್ಪಣ್ಣ, ಬಾ ಯಪ್ಪ, ಬಾ ಒಳಗ.
ಎಲ್ಲವಕ್ಕ, ಟ್ರ್ಯಾಕ್ಟರ್ ಹತ್ತಿ ಕುಂತಿದ್ನಿ, ಹಿಂದಗಡೆ ದ್ಯಾಸ ಅಥವಾ ಒಟ್ಟು ನಿನ್ನ ಸಸಿಗೆ ಎರಡು ಹಿತವಚನ ಹೇಳ್ಬೇಕಂತ ಹೇಳಿ.
ಅಯ್ಯ ಅಣ್ಣ, ಯಾಕ ಯಪ್ಪ ಇವತ್ತರ ಮದುವೆಗೈತಿ, ನಾನು ಸಸಿ ಅಂತ ಯಾಕಂತಿದಿ? ನಿನ್ನ ಮಗಳಲ್ಲನೇ?
ನನ್ನ ಮಗಳ ಅಲ್ಲ ಎಲ್ಲವಕ್ಕ. ಏನ ನಿನ್ನಿ ಮಠ ನನ್ನ ಮಗಳಿದ್ಲು, ಎಂದಕ್ಕಿ ಕೊಳ್ಳಿಗೆ ಗುಳದಾಳಿ ಬಿತ್ತಲ್ಲ ಅಂದಲಿಂದ ನಿನ್ನ ಸೊಸಿ ಆದ್ಲ.
ಹಾ, ಅದು ಕರೇನ ಬಿಡ, ನನ್ನ ಮನಿ ಸಸಿ ಆದ್ಲ. ಮಾತಾಡಿ ಅಣ್ಣ, ಮಗಳು ಕೊಟ್ಟು ಮಾತಾಡಕ ನನ್ನ ಯಾಕೆ ಕೇಳ್ತಿದಿ?
ಹಂಗಂದ್ರೆ ಹೆಂಗ ಎಲ್ಲವಕ್ಕ, ಮನಿ ಹಿರಿಯಾಳ ಅನ್ನಿಸ್ಕೊಂಡಾಕಿ ನೀ ಅದಿದಿ, ನಿನ್ನ ಕೇಳೇ ಪ್ರತಿಯೊಂದು ಕೆಲಸ ಮಾಡ್ಬೇಕ. ಅದನ್ನಾಕಿ ತಿಳಿ ಹೇಳಕಂತ ಬಂದೆ ನಾನು ಹೊಂಟಂತವ.
ಮಲ್ಲಪ್ಪಣ್ಣ, ನೀನ ಒಬ್ಬರ ಕಡೆನೂ ಅಲ್ಲ ಅನ್ಸ್ಕೊಂಡಿಲ್ಲ ಇವತ್ತಿಗೆ. ಅಂತ ಕೂತ್ಕೊಂಡು ನಿನ್ನ ಮಗಳದಾಳ, ಆಕಿನೂ ನಿನ್ನಂಗ ಇರ್ತಾಳ.
ಆತ್ ಬಿಡಿಯಕ್ಕ, ಆದ್ರೂ ಕೆಲವೊಂದು ಹೇಳವು ನನ್ನ ಕರ್ತವ್ಯ ಐತಿ. ತಾಯಿ ಇಲ್ಲದ ಮಗಳು, ತಾಯಿ ಇದ್ರ ಎಲ್ಲ ಹೇಳ್ತಿದ್ಲು. ಅದಕ್ಕ ಆಕಿ ಜವಾಬ್ದಾರಿನೂ ಇವತ್ತ ನಾನ ತಗೊಂಡು ಆಕಿ ಹೇಳೋದ್ ಏನೇನೈತಿ ಹೇಳಿ ಹೊಕ್ಕೇನಿ.
ಮಲ್ಲಪ್ಪಣ್ಣ, ನಿನ್ನಿವರೆಗೂ ಆಕಿಗೆ ತಾಯಿ ಇದ್ದಿದ್ದಿಲ್ಲ, ಇವತ್ತಿನಿಂದ ನಾನು ಆಕಿಗೆ ತಾಯಿ, ಅತ್ತಿ ಎಲ್ಲ.
ಯಕ್ಕ ಸಾಕ, ನಿನ್ನ ಬಾಯಾಗಿ ಈ ಮಾತು ಕೇಳಿ ನನ್ನ ಕಣ್ಣ ತುಂಬಿ ಬಂದವ. ನನ್ನ ಮಗಳು ನಿನ್ನ ಮನೆಗೆ ಸೊಸೆಯಾಗಿ ಬರಾಕ ಬಹಳ ಪುಣ್ಯನ ಮಾಡ್ಯಾಳ.
ಮಲ್ಲಪ್ಪಣ್ಣ, ಏನ್ ಕಟ್ಕೊಂಡು ಹೋಗ್ತೇವಿ, ಎಲ್ಲ ಇಲ್ಲೇ ಬಿಟ್ಟಿರ್ತೀವಿ. ಹಾ, ನಮ್ಮವರು ತಮ್ಮವರು ಹಚ್ಕೊಂಡು ಹೊಂದಾಣಿಕೆ ಮಾಡ್ಕೊಂಡು ಹೋದಾಗ ಜೀವನಪ್ಪ ಏನೈತಿ? ಸುಳ್ಳ ನಾ ಬೇರೆ ನೀ ಬೇರೆ ಅನ್ಕೊಂಡು ಬಾಳದ್ರಾಗ.
ಹೂನ ಯಕ್ಕ ಸಾಕುವ, ನನ್ನ ಮಗಳಿಗೆ ಅಡ ತಾಯಿ ಸ್ಥಾನದಾಗದೇ ನಂದಿಲ್ಲ, ಸಾಕಿನ ನಿರಂಬಳ ಹೊಕ್ಕನ್ ನೋಡು.
ಮಲ್ಲಪ್ಪಣ್ಣ, ಹಂಗ ಹೋಗಂಗಿಲ್ಲ, ಕುಂದ್ರು ಒಟ್ಟು ಚಾ ಮಾಡ್ಕೊಂಡ್ ಬರ್ತಾನೆ. ಏನ ಮಗಳು ಕೂಡ ಯಾರ ಮಾತಾಡ, ನಾ ಚಾ ಮಾಡ್ಕೊಂಡ್ ಬರ ಮಟ ಅಂದ್ರ. ಎತ್ತಿ ಬೇಡ ತಡಿ, ನಾನು ಮಾಡ್ಕೊಂಡ್ ಬರ್ತೇನೆ ಚಾನ. ಬೇಡವ ಲಕ್ಷ್ಮಿ, ನಾಳಿಂದ ಐತೈತ್ ಮಾಡೋದು. ಅಪ್ಪ ಬಂದಾನ, ಯಾರ್ ಮಾತಾಡ. ಏನ ಚಾ ಮಾಡ್ಕೊಂಡ್ ಬರ್ತಾನ ನಾ ಹೋಗಿ. ಹ್ಞೂ ಎತ್ತಿ.
ಯವ್ವ ಮಗಳ ಲಕ್ಷ್ಮವ್ವ.
ಯಪ್ಪ, ನೀ ಹೆಂಗಿರ್ತೀಯಪ್ಪ ನನ್ ಬಿಟ್ಟ?
ಅಯ್ಯ ಹುಚ್ಚಿ, ಹೆಂಗಿರ್ತೀಯ ಅಂದ್ರ ಹೆಣ್ಮಕ್ಳು ಎಷ್ಟು ದಿನ ತವ್ರ ಮನ್ಯಾಗಿದ್ರು ಮೂರೋ ದಿನ ಇದ್ದಂಗಂತ ಸುಳ್ಳಲ್ಲ. ನಿನ್ನಿ ಮಠ ನನ್ನ ಮಗಳಿದ್ದಿ, ಇವತ್ತ ಈ ಮನಿ ಸೊಸೆಯಾಗಿ ಆತಿನ ಕೊಟ್ಟ ಹೆಣ್ಣ ಕುಲಕ್ ಹೊರಗಂತ ಏನ ಮತ್ತೊಬ್ಬರ ಮನಿ ವಸ್ತು ಆದಿ.
ಯಪ್ಪ, ಬರೋದು ಹೋಗೋದು ಮಾಡ.
ಲಕ್ಷ್ಮವ್ವ, ನಿಮ್ಮ ಅತ್ತೆದಾಳ ಮನ್ಯಾಗ ಹಂಗ ಹಗ್ಲ ಮುಗ್ಲಿ ಬರೋದು ಮಾಡೋದು ಮಾಡಿದ್ರ ಚಲೋ ಅನ್ಸಂಗಿಲ್ಲ. ಇಲ್ಲ ಈ ಅಪ್ಪನ ನೆನಪಾದ್ರ ಒಂದ್ ಪತ್ರ ಬರ್ದ್ ಹಾಕ. ಏನ ಲಕ್ಷ್ಮವ್ವ, ನನಗೊಂದ್ ಮಾತು ಕೊಡು.
ಹ್ಞೂ ಯಪ್ಪ. ಏನಂತ ಕೊಡ್ಲಿಪ್ಪ ಮಾತ?
ಏನಿಲ್ಲ, ತವ್ರ ಮನಿಗ್ ಬರ್ಬೇಕಾದ್ರ ನಿಮ್ಮ ಅತ್ತಿ ಸಮ್ಮತಿ ತಗೊಂಡ ಬರ್ಬೇಕ.
ಹ್ಞೂ ಯಪ್ಪ.
ಗಂಡನ್ ಕುಟ ಏನ್ರ ಜಗಳ ಗಿಗಳ ಆತಂದ್ರ ಇಲ್ಲೇ ನಿಮ್ಮ ಅತ್ತಿ ಮನ್ಯಾಗ ಬಗೆಹರಿಸ್ಕೋಬೇಕ.
ಹ್ಮ್
ಇಲ್ಲಿ ನಿಮ್ಮ ಅತ್ತಿ ಮನ್ಯಾಗ ಏನೊಂದು ಅನಾನುಕೂಲ ಇದ್ರುನು ಅದನ್ನ ತಗೊಂಡು ಬಂದು ತವ್ರ ಮನ್ಯಾಗ ಯಾರ ಮುಂದೆ ಹೇಳಿ ಅತ್ತಿ ಮನಿ ಮಾನ ಮರ್ಯಾದೆ ತೆಗಂಗಿಲ್ಲ.
ಹ್ಮ್
ಆಮೇಲೆ ತವ್ರ ಮನೆ ಅಂತ ತೊಟ್ಟಿಸ್ತಾನ ಎಂದು ಅತ್ತಿ ಮನ್ಯಾಗ ಹೇಳಂಗಿಲ್ಲ. ನಮ್ಮ ಅಪ್ಪನ ಮನ್ಯಾಗ ಹಂಗಿತ್ತು, ನಮ್ಮ ಅಪ್ಪನ ಮನ್ಯಾಗ ಹಿಂಗಿತ್ತು, ನಾವ್ ಹಂಗ ತಿಂತಿದ್ವಿ, ಹಿಂಗ್ ಉಡ್ತಿದ್ವಿ, ಹಿಂಗ್ ತಿಂತಿದ್ವಿ, ಯಾವ್ದೊಂದು ಏನು ಉಸಾಬರಿ ಹೇಳಂಗಿಲ್ಲ. ನಿನ್ನಿಗೆ ತವ್ರ ಮನಿ ಋಣ ಮುಗೀತ, ಇವತ್ಲಿಂದ ಹೊಸ ಜೀವನ ಗಂಡನ ಮನ್ಯಾಗ. ಗಂಡನ ಮನಿ ಎತ್ತಿ ಹಿಡ್ದ ಮಾತಾಡ್ಬೇಕ.
ಹ್ಮ್
ಆಮೇಲೆ ಇನ್ನೊಂದು ಲಕ್ಷ ಕೊಟ್ಟು ಕೇಳೋ ಲಕ್ಷ್ಮವ್ವ, ಬಗಾನ ನಿಮ್ ಗಂಡ ಹೆಂಡತಿ ನಡುವ ಭಾರಿ ದೊಡ್ಡ ಬಿರ್ಕಾಸ ಬಂತ ಅಂತ ಇಟ್ಕೋ.
ಹೇಳಪ್ಪ. ಹ್ಮ್
ಅವಾಗ ಅನ್ಕರು ತವ್ರ ಮನೆಗೆ ಮೊದಲು ಬರ್ಬೇಡ.
ಹ್ಞೂ ಯಪ್ಪ.
ಬಗಾನ ಅತ್ತಿ ಮನ್ಯಾಗ ಏನೋ ಒಂದು ಕಾರಣಕ್ಕೆ ನೀನ್ ಹೊರಗೆ ಹಾಕಿದ್ರಂದ್ರ ಅಪ್ಪಿ ತೆಪ್ಪಿ ತವ್ರ ಮನಿ ಕರೆ ಹೆಜ್ಜೆ ಹಾಕ್ಬೇಡ.
ಮತ್ತೆ ಎಲ್ಲಿ ಹೋಗ್ಲಿ ಯಪ್ಪ ನಾನು?
ಹ್ಮ್ ಲಕ್ಷ್ಮವ್ವ, ಈ ಊರಾಗ ಬಾಳ ಕೆರಿ ಬಾವಿ ಜಗ್ಗದ ನೋಡ.
ಅರ್ಥ ಆತ್ ಬಿಡಯಪ್ಪ.
ಇಲ್ಲ ನಾ ಹೊಕ್ಕೇನ್ ಲಕ್ಷ್ಮವ್ವ.
ಯಪ್ಪ ಓಕೆ, ನಾನು ಬೇಡ, ಹೋಗಿ ಬರ್ತೇನೆ ನಾನು.
ಹ್ಮ್ ಹೊಕ್ಕನೆ, ನಿಮ್ಮ ಅತ್ತಿಯರು ಏನ್ರ ಕರೆದ್ರಂದ್ರ ಮತ್ತೆ ಬರ್ತೇನಂತ. ಅವ ಹೋಗ್ಲಾ ಇನ್ನ?
ತಡಿಯಪ್ಪ, ಚಾ ಕುಡಿ ಅಂತಿ.
ಬೇಡ ಲಕ್ಷ್ಮವ್ವ, ಮಗಳ ಮನ್ಯಾಗ ಚಾ ಕುಡ್ದಿದ್ದು ಬೋಜಿರ್ತೈತಿ ತಲೆ ಮೇಲೆ, ಮರೆಯವಲ್ಲೆ. ಹೊಕ್ಕನ್ ನಾನು, ನಿಮ್ಮ ಅತ್ತಿಗೆ ಹೇಳ್ಬಿಡು ಹೋದ್ ನಮ್ಮಪ್ಪ ಅಂತೇಳಿ.
ಹ್ಞೂ ಆತು ಬಯಪ್ಪ. ಅಪ್ಪಗ ಬೇಕಾಗಿದ್ದೆ ಬೇಡಾಗಿದ್ದೆ ಉಣಿಸ್ತಿದ್ನಿ ಬೈದ. ನಾನು ಗಂಡನ ಮನೆಗೆ ಬಂದೆ. ನಮ್ಮ ಅಪ್ಪನ ಯಾರು ಜೋಪಾನ ಮಾಡ್ತಾರ ಏನೇ?
ಲಕ್ಷ್ಮಿ,
ಹಾ ರೀ.
ನಿಮ್ಮಪ್ಪ ಹೇಳಿದ್ದಕ್ಕೆ ಏನ್ರ ಬೇಜಾರ್ ಮಾಡ್ಕೊಂಡಿನ?
ಇಲ್ರಿ, ಬೇಜಾರೇನೂ ಇಲ್ಲ. ನಮ್ಮಪ್ಪ ಅವನ ಕರ್ತವ್ಯ ಮಾಡ್ಯಾನ, ನಾ ನನ್ನ ಕರ್ತವ್ಯ ನಿಭಾಯಿಸ್ಬೇಕು.
ಲಕ್ಷ್ಮಿ, ನನ್ ನಂಬ, ನಿನ್ ಕಣ್ಣಾಗ ಯಾವತ್ತೂ ನಾನು ನೀರ್ ಹಾಕ್ಸಂಗಿಲ್ಲ. ಈ ಮನ್ಯಾಗ ನಿನ್ಗೆ ಹೆಂಗ್ ಬೇಕಂಗಿರ, ಆದ್ರ ನಮ್ಮ ಅವ್ವಗ್ ಮಾತ್ರ ಎದುರು ಮಾತಾಡ್ಬಿಡ. ನಮ್ಮ ಅವ್ವನ್ ಚಲೋ ನೋಡ್ಕೊಂಡಿ ಅಂದ್ರ ನನ್ಗಷ್ಟ ಸಾಕು. ನಮ್ಮಕ್ಕ ನಾನು ಬಹಳ ಸಣ್ಣವ್ರಿದ್ದಾಗ ನಮ್ಮಪ್ಪ ತೀರ್ಕೊಂಡಾನ. ಏನ ನಮ್ಮವ್ವ ಬಹಳ ಕಷ್ಟಪಟ್ಟು ನಮ್ಮನ್ನ ಬೆಳೆಸ್ಯಾಳ, ಇಲ್ಲಿ ಮಠ ಒಂದು ಮೆಟ್ಟ ಹಚ್ಚಾಳ. ಅದಕ್ಕ ಆಕಿಗೇನ್ರ ಆದ್ರ ನಾ ತಡ್ಕೊಳ್ಳೋದಿಲ್ಲ.
ನಾನು ಬಹಳ ಸಣ್ಣಕ್ಕಿದ್ದಾಗ ನನ್ನ ತಾಯಿ ಕಳ್ಕೊಂಡೇನಿ. ನಾ ಯಾವತ್ತೂ ಅತ್ತಿಯರಿಗೆ ಬೇಜಾರಾಗುವಂಗ ನಡ್ಕೊಳ್ಳೋದಿಲ್ಲ. ನಿಮಗ ತಂದಿಲ್ಲ, ನನಗ ತಾಯಿ ಇಲ್ಲ. ನಮ್ಮಪ್ಪನ ನಿಮಗೆ ತಂದಿದ್ದಂಗ, ನಿಮ್ಮ ಅವ್ವನ ನನಗೆ ತಾಯಿ ಇದ್ದಂಗ. ನಿಮಗ ಅತ್ತಿಯರಿಗೆ ಬೇಜಾರಾಗಂಗ ನಾ ಯಾವತ್ತೂ ನಡ್ಕೊಳ್ಳೋದಿಲ್ಲ.
ನಡಿ ಲಕ್ಷ್ಮಿ ಒಳಗ, ನಮ್ಮ ಮನಿ ಉಷ್ಟು ಅಡ್ಡಾಡಿಗೆ ತೋರಿಸ್ತೇನೆ ಬಾ.
ಹ್ಞೂನ್ರಿ. ಯಾರು ಎಷ್ಟು ಜೀವದವ್ ಗಂಡ ಹೆಂಡತಿ ಸಾಕಪ್ಪ. ಇವ್ರ ಜೀವನಕ್ಕ ಯಾರ್ದು ಕೆಟ್ಟ ಕಣ್ಣ ಹತ್ತಬಾರ್ದ.
ಯವ್ವ
ಹೌದು, ಅತ್ತಿ ಇಲ್ಲದಳ ಲಕ್ಷ್ಮಿ, ನಾ ಇಲ್ಲೇ ಅದೇನ್ ತಗೋ.
ಯವ್ವ ಬಾರ್ಬೆ, ನಿನ್ನ ಸಸಿಗೆ ಮನಿ ತೋರಿಸ್ತೀನಿ ಇಲ್ಲ ಅಡ್ಡಾಡಿ.
ಯಪ್ಪ ಒಲ್ ತಗೋರ ಯಪ್ಪ, ಕಾಲು ಮದ್ವೆಯಾಗ ಓಡ್ಯಾಡಿ ಓಡ್ಯಾಡಿ ಜಗ್ಗ ನುಯ್ಯಾಕುಂತಾವ. ನಾ ಇಲ್ಲೇ ಕುಂದಿರ್ತೇನಿ, ನೀ ತೋರಿಸ್ಕೊಂಡ್ ಬರೋಗ್ಯಪ್ಪ. ಕಾಲು ಬಾಳ ಹೋಗ್ಯಾವನ್ರಿ ಅತ್ತೀರ? ತಡ್ರಿ ಹಿಚಕ್ತೇನೆ ಹಂಗಾರ. ಅಯ್ಯ ಬೇಡ ಯವ್ವ, ಮಕ್ಕಳ ಮುಂದ ಒಂದು ಎಣ್ಣೆ ಐತಿ ನೋವಿಗೆ ಹಚ್ಚೋದು, ಅದನ್ನೆಲ್ಲ ಹಚ್ಕೊಂತಾರ ನಾನು. ನೀ ಹೋಗಿ ಮನಿ ನೋಡ್ ಬರೋಗು.
ಲಕ್ಷ್ಮಿ ಬಾ, ಕತ್ಲಕ್ಕೆತ್ ಮತ್ತೆ ತೋರಿಸ್ತೇನೆ ಎಲ್ಲ ಮನಿನ.
ಹ್ಞೂನ್ರಿ. ಅವರಪ್ಪ ಎಷ್ಟು ಮುಗ್ಧದ ನೋಡು, ಮಗಳಿಗೆ ಹೆಂಗ್ ಹೇಳುವುದ ಬುದ್ಧಿನ. ಮಗಳು ಗಂಡನ ಮನ್ಯಾಗ ಒಂದ್ ಏನು ಸುಖ ಬರ್ಲಿ ದುಃಖ ಬರ್ಲಿ, ಆ ಆಕೆ ಅನುಸ್ ಅನುಸರಿಸ್ಕೊಂಡು ಹೋಗ್ಬೇಕನ್ನಂಗ ಎಷ್ಟು ಚಂದ ಬುದ್ಧಿ ಹೇಳೋದ ಅವರಪ್ಪ. ಆದ್ರೂ ನಮ್ ಲಕ್ಷ್ಮವನ್ನ ಸೊಸೆಯಾಗಿ ಪಡ್ಯಾಕ ನಾನ ಪುಣ್ಯ ಮಾಡೇನಿ. ಎತ್ತಾಗರ ನನ್ನ ಮಗ ಆಕಿ ಚಂದ ಇದ್ರ ಸಾಕ, ಮೂರನೇದವ್ರು ಯಾರು ಬರೋದ್ ಬೇಡ ಅವ್ರ ಜೀವನದಾಗ, ಅಷ್ಟ ಸಾಕ್ ನನಗ.
ಭವತಿ ಭಿಕ್ಷಾಂದೇಹಿ.
ಈಗರ ಸೊಸಿನ ಮನಿ ತುಂಬಿಸ್ಕೊಂಡೇನಿ. ಆಗ್ಲೇ ಭಿಕ್ಷಕ್ಕ ಮಠದ ಅಜ್ಜ ಬಂದ. ಚಲೋ ಆತ, ಹೇಳ ಕಳಿಸ್ತಂಗ ಬಂದಾನ ಅಜ್ಜ. ಅಜ್ಜ ಬಾ ಒಳಗ. ಅಜ್ಜ, ಹೊಸ ಸೊಸಿನ ಈಗರ ಮನಿ ತುಂಬಿಸ್ಕೊಂಡೇನಿ, ನಿನ್ನ ಪಾದ ಒಳಗಿಟ್ಟಿದ್ದು ಭಾರಿ ಖುಷಿ ಆತ.
ಹ್ಮ್ ಭವತಿ ಭಿಕ್ಷಾಂದೇಹಿ.
ಆತಜ್ಜ, ಭಿಕ್ಷಾ ಮಾಡ್ತೇನಿ.
ನಿಲ್ಲ ತಾಯಿ, ನಾವೊಂದು ಭವಿಷ್ಯವಾಣಿ ನೋಡಿಬೇಕಾಗಿತ್ತ, ಅದನ್ನ ಹೇಳಾಕಂತ ಬಂದಾನಿ. ಆದ್ರ ಅದನ್ನ ಕೇಳಿಂದ ನೀ ಭಿಕ್ಷಾ ಮಾಡ್ಬೇಕ.
ಈ ಮಠದ ಅಜ್ಜನ ಬಾಯಾಗಿನ ಮಾತು ಒಂದು ಹುಸಿ ಹೋಗುದಿಲ್ಲ.
ಏನ್ ಹೇಳಕ್ ಬಂದಾನ ಏನ? ಇರ್ಲಿ, ಎಲ್ಲ ಒಳ್ಳೇದ್ ಹೇಳಿದ್ರೆ ಸಾಕಷ್ಟೆ. ಹೇಳಿ ಅಜ್ಜ, ನಿನ್ನ ಮನಸ್ಸಿನ ಪ್ರಕಾರ ನೀ ಭವಿಷ್ಯವಾಣಿ ನೋಡೋದ್ರಿಂದ ನಾನು ಭಿಕ್ಷಾ ಮಾಡ್ತೇನೆ.
ಎಲ್ಲಮ್ಮ, ನಿನ್ನ ಮಗಗ ಮದ್ವೆ ಮಾಡಿ ಸೊಸಿನ ಕರ್ಕೊಂಡು ಬಂದಿದಿ, ಮನಿನೂ ತುಂಬಿಸ್ಕೊಂಡಿ. ಆದ್ರ
ಆದ್ರ ಶುಭ ಶುಭ ನುಡಿ ಅಜ್ಜ.
ಅಯ್ಯ ಹುಚ್ಚಿ, ಅದಕ್ಕೆ ಯಾಕೆ ವ್ಯಥೆ ಪಡ್ತಿದಿ? ಪರಮಾತ್ಮ ಹೆಂಗ ಆಡಿಸ್ತಾನ ಆಡೋರ್ ನಾವ, ಅವ ಹೆಂಗ ನುಡಿಸ್ತಾನ ಹಂಗ ನುಡಿತೇನೆ ನಾನು.
ಹ್ಮ್
ನಿನ್ನ ಮಗನ ಜೀವನದಾಗ ಎರಡು ಕಂಕಣ ಬಲ ಅದಾವ ಎಲ್ಲಮ್ಮ.
ಹಾ ಅಜ್ಜ, ಎರಡು ಕಂಕಣ ಬಲನ ಅಂದ್ರ?
ಅಂದ್ರ ನಿನಗ ಒಂದ ಮಗ ಎರಡು ಸೊಸ್ತಿಯಾರ ಯೋಗ ಐತಿ.
ಅಜ್ಜ, ಇಂಥದ್ದು ನುಡಿಬೇಡ ಯಪ್ಪ. ನನ್ನ ಬಂಗಾರದಂತ ಸಸಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ. ಅವನ ಯೋಗದಾಗ ಎರಡು ಮದುವೆ ಇದ್ರ ನನ್ನ ಸಸಿಗೆ ಏನಾಕೈತಿ ಅಜ್ಜ, ಏನಾಕೈತಿ? ಅಜ್ಜ, ಪ್ರತಿಯೊಂದು ಸಮಸ್ಯೆಕ್ಕ ಪರಿಹಾರ ಅನ್ನೋದಿರ್ತೈತಿ. ಅದಕ್ಕೆ ಏನು ಪರಿಹಾರ ಹೇಳ, ನಾ ಮಾಡ್ತೇನೆ ಅಜ್ಜ. ನನ್ನ ಸಸಿ ಮಗ ಚಂದ ಇರ್ಬೇಕು ಅಷ್ಟ ಸಾಕ.
ಎಲ್ಲಮ್ಮ, ಹುಚ್ಚನ ಶಾಣೆ ನೀನ. ಪರಮಾತ್ಮ ಹಣೆ ಬಾರ ಬರದಾಗೈತಿ ಏನ, ಅದು ಯಾರಿಂದನೂ ತಪ್ಸಕ್ ಸಾಧ್ಯ ಇಲ್ಲ. ನಿನ್ನ ದೊಡ್ಡ ಸೊಸಿಗೆ ಏನು ಆಗುದಿಲ್ಲ, ಇದ್ರ ಆಶ್ವಾಸನೆ ನಾ ಕೊಡಬಲ್ಲೆ.
ನನ್ನ ಸಸಿಗೆ ಏನು ಆಗಂಗಿಲ್ಲ ಹಂಗಾದ್ರೆ ಎರಡನೇ ಮದುವೆ?
ಹ್ಮ್, ಅವಂಗ ಎರಡು ಮದ್ವಿ ಯೋಗ ಐತಿ, ಅದ ಹರಿ ಬ್ರಹ್ಮ ಬಂದ್ರು ತಪ್ಸಕ್ ಆಗಂಗಿಲ್ಲ. ಅದಕ್ಕೇನಾದ್ರೂ ನೀವು ವಿರುದ್ಧವಾಗಿ ಹೋದ್ರ ಮನೆತನ ಎಲ್ಲಾ ಚಿನ್ನ ಛಿದ್ರಕ್ಕೇತಿ.
ಅಂದ್ರೆ ಅಜ್ಜ?
ಅಂದ್ರೂ ಇಲ್ಲ, ಆಡಿದ್ರು ಇಲ್ಲ, ವಿಧಿ ಲಿಖಿತ ಹಾಗೆ ಆಕತಿ.
ಹಾ
ಭಿಕ್ಷಾ ಮಾಡ್ತೀಯೋ ಏನು ಹೊಳ್ಳಿ ಹೋಗ್ಲು?
ಬೇಡ ಅಜ್ಜ, ತಪ್ಪಾತ. ಭಿಕ್ಷಾ ಮಾಡ್ತೀನಿ ತಡಿ ಒಂದಿಟ್ ನಿಂದ್ರ. ಬಂಗಾರದಂತ ನನ್ನ ಮಗನ ಜೀವನದಾಗ ಇಂಥ ಬಿರುಗಾಳಿ ಹೇಳುದೈತೆ. ನನ್ನ ಸಸಿ ಇದನ್ನೆಲ್ಲ ಹೆಂಗ್ ತಡ್ಕೊಂತಾಳೋ ಗೊತ್ತಿಲ್ಲ.
ಹ್ಮ್, ವಿಧಿ ಆಟ ಬಲ್ಲವ್ರು ಯಾರು? ಹ್ಮ್, ಶಿವಶಂಕರಪ್ಪ ಗೌಡನ ಹಣೆ ಬಾರ್ದಾಗ ಎರಡು ಹೆಂಡತಿ ಯೋಗ ಐತಿ.
ಅಜ್ಜ, ನಿನ್ನ ಕೃಪಾ ದೃಷ್ಟಿ ನನ್ನ ಮನೆ ಮೇಲೆ ಇಡಪ್ಪ, ಇಡ.
ಹ್ಮ್, ನನ್ನ ಆಶೀರ್ವಾದ ಸದಾ ನಿನ್ನ ಮನಿ ಮೇಲೆ ಇರ್ತತಿ. ನಡಿತೇನೆ ನಾನು.
ಮಗಳ ಮದುವೆ ಆಗಿ ಆಕಿ ಮನ್ಯಾಗ ಆಕಿ ಚಂದದ, ಉಳಿದಿರೋ ಒಂದು ಮಗನ ಮದುವೆ ಮಾಡಿ ಆರಾಮ್ ಇರ್ಬೇಕಂದೆ. ಅಜ್ಜನ ಭವಿಷ್ಯವಾಣಿ ಕೇಳಿ ಆತ ಎದಿ ಬಡದ ಚೂರ್ ಚೂರ್ ಆತ್ ನಂದು. ಅಪ್ಪ ದೇವ್ರ, ನಮ್ಮ ಶಿವಶಂಕರಪ್ಪ ಗೌಡಂದ ಏನೇನ ಕಂಟಕೈತಿ ಎಲ್ಲ ಹರಿಲಿಪ್ಪ. ಒಂದಿಟ್ಟು ಹೊರಗೆ ಕುಂದಿರ್ತೇನೆ, ತಲೆಯಾಗಿಂದ ಹೋಕ್ಕತಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ಈ ಕತಿಯೊಳಗಿರುವಂತ ಶಿವಶಂಕರಪ್ಪ ಗೌಡಗ ಮರು ಮದುವೆ ಆಕೈತಿ. ಅದು ಯಾಕ, ಏನು, ಎದರ ಸಲುವಾಗಿ ಅನ್ನೋದು ಈ ವಿಡಿಯೋ ಮುಖಾಂತರ ತಾವೆಲ್ಲ ನೋಡ್ರಿ. ನಮ್ಮ ಈ Halli Kiddi ಚಾನೆಲ್ ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವುದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.